ಪ್ಲಾನು ತೊಗೊಂಡಿಲ್ಲ. ಈಗ ಕಟ್ಟಬೇಕಾದ್ರೆ ನಾವು ವಿಚಾರಿಸ್ತು, ಪ್ಲಾನು ತೊಗೊಂಡಿಲ್ಲ ಇವರು, ಪರ್ಮಿಷನ್ ತೊಗೊಂಡಿಲ್ಲ, ಹಾಗೆ ಕಟ್ತಿದ್ದಾರೆ. ನಾವೀಗ ಸಂಬಂಧಪಟ್ಟಂಗೆ ಡಿ ಒ ಅವ್ರಿಗೂ ವೆಂಕಟೇಶ್ ಅವ್ರ ಗಮನಕ್ಕೂ ತಂದಿದ್ದೀವಿ, ಎ ಸಿ ಅವ್ರ ಪ್ರತಿಭಾ ಅವ್ರ ಗಮನಕ್ಕೂ ತಂದಿದ್ದೀವಿ. ಆದರೂ ಅವ್ರು ಯಾವುದೂ ಕ್ರಮ ತಗೋತಿಲ್ಲ. ಈಗ ಸಂಬಂಧಪಟ್ಟಂಗೆ ನಾವು ಈಗ ಲೋಕಾಯುಕ್ತಕ್ಕೆ ಒಂದು ಅರ್ಜಿ ಬರಿತಾ ಇದೀವಿ ಸರ್.
ಇವ್ರಿಗೆ ಅಂದರೆ ಇವ್ರಿಗೆ ಒಂದು ಕಂಪ್ಲೇಂಟ್ ಕೊಡ್ತು ಅಂದರೆ ಕಸ್ಟಮರ್ ಕೊಟ್ಟಂಗೆ ಅವ್ರಿಗೆ ದುಡ್ಡು ಕಾಸು ಅಷ್ಟೇ, ಇನ್ನೇನು ಆಗಲ್ಲ. ಅದೇ ಬಡವನ ಮಿಡಲ್ ಕ್ಲಾಸ್ ರೋಡಿನ ಈಚೆ ಒಂದು ಬಕೆಟ್ ತಂದು ಮಾಡಿ ಒಂದು ನಾಲ್ಕು ಇಟ್ಕೊಂಡ್ರೆ ಮುಗೀತು. ಫಿಲಾಮ್ ಟೈಪಲ್ಲಿ ಬರ್ತಾರೆ, ಅಭಯ ಗಿಭಯ ಎಲ್ಲ ತರಿಸಿ ಒಳ್ಳೆ ಫಿಲಾಮ್ ಟೈಪಲ್ಲಿ ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗ್ತಾರೆ.
ಇವ್ರು ಹೆಂಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ದುಡ್ಡು ಕೊಟ್ಟರೆ ನೀವು ಬಿಲ್ಡಿಂಗ್ ಬೇಕಾದ್ರೆ ಇನ್ನೊಂದು ಬಿಲ್ಡಿಂಗ್ ಕಟ್ಕೊಳ್ಳಿ, ಬೇಕಾದ್ರೆ ಗೌರ್ಮೆಂಟ್ ಜಾಗದಲ್ಲಿ ಕಟ್ಕೊಳ್ಳಿ, ದುಡ್ಡಿದೆ ದುನಿಯಾ ಅಂತ ತೋರಿಸ್ತಾವ್ರೆ ಪಾಲಿಕೆದು ಪಾಲಿಕೆದವರು. ಡಿ ಒ ಡಿ ಒ ಆಗಲಿ, ಎ ಸಿ ಆಗಲಿ, ಯಾರು ಆಗಲಿ, ಡಿ ಒ ವೆಂಕಟೇಶು.
ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತಲೇ ಹೇಳಿದ್ದಾರೆ. ಕಾರ್ಪೊರೇಷನ್ ಯಾವುದೇ ಥರ ನಾವು ಪರ್ಮಿಷನ್ ಕೊಟ್ಟಿಲ್ಲ, ಪ್ಲ್ಯಾನ್ ತೊಗೊಂಡಿಲ್ಲ, ಏನಿಲ್ಲ ಅಂತಲೂ ಹೇಳಿದ್ದಾರೆ.
ಕಂಡು ಬಂದಿಲ್ಲ ಅಂತ ಹೇಳಿದ್ರು.
ಹೌದು, ಕಂಡು ಬಂದಿಲ್ಲ. ನಾವು ನಾವು ಮೌಖಿಕವಾಗಲ್ದೆ ಲಿಖಿತವಾಗೂ ಕೂಡ ಕೊಟ್ಟಿದ್ದೀವಿ ಅವ್ರಿಗೆ ದೂರು.
ಅಮಲ್ಗಮೇಷನ್ ಆಗಬೇಕು, ಎರಡು ಸೈಡ್ ಒಗ್ಗೂಡಿಸ್ತಿದ್ದಾರೆ, ಅಮಲ್ಗಮೇಷನ್ ಆಗಿಲ್ಲ. ಅಮಲ್ಗಮೇಷನ್ ಮಾಡ್ಕೊಳ್ದಂಗೆ ಕಾನೂನು ಬಾಹಿರವಾಗಿ ಕಟ್ತಾ ಇದ್ದಾರೆ ಬಿಲ್ಡಿಂಗು.
ಎಷ್ಟು ನೋಟಿಸ್ ಕೊಡ್ಬೋದು ಒಂದು ಬಿಲ್ಡಿಂಗ್ ಕಟ್ಟೋನ್ಗೆ? ಒಂದು, ಎರಡು, ಮೂರು, ನಾಲ್ಕು, ಐದು ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಏನು ಪ್ರಯೋಜನ? ನಾವು ಫೋರ್ ಫೋರ್ಸ್ ಕೊಟ್ಟಾಗ ನೋಟಿಸ್ ಕೊಡ್ತಾರೆ ಅಷ್ಟೇ. ಅಲ್ಲಿಂದ ಏನು ಬಂತು ರಿಪ್ಲೈ ಇಲ್ಲ. ಡೆಮಾಲಿಷನ್ಗೆ ಹೋಗ್ತೀವಿ ಅಂತಾರೆ, ಏನೂ ಹೋಗೋದಿಲ್ಲ.
ಸೆಕೆಂಡ್ ಫ್ಲೋರ್ಗಿಂತ ಮೇಲ್ ಮೇಲ್ಗೆ ಸಂಬಂಧಪಟ್ಟಂಗೆ ಮುನ್ನೂರ ನಲವತ್ತ್ಮೂರು ಸರ್ ಸೈಟ್ ನಂಬರು. ನೋಡಿ ಸರ್, ಇದಕ್ಕೆ ಪ್ಲ್ಯಾನ್ ತೊಗೊಂಡಿಲ್ಲ ಮೊದಲನೇದಾಗಿ. ಆಮೇಲೆ ಸೆಕೆಂಡ್ ಫ್ಲೋರ್ಗಿಂತ ಮೇಲಿದ್ದಾರೆ. ಗಲ್ಲಿ ಇರೋದೇ ನಿಮಗೆ ಎಂಟು ಅಡಿ ಗಲ್ಲಿ ಆಯಿತಾ. ಇಲ್ಲಿ ಸ್ಟ್ರೈಟ್ ಬರೋಂಗಿಲ್ಲ. ಬಟ್ ಆಮೇಲೆ ಏನಾಗ್ತಿದೆ ಅಂದರೆ ನಾವು ಇದ್ರ ಹಿಂಭಾಗನೇ ಇರೋದು.
ಸ್ಥಳೀಯರಾ?
ಹಾಂ ಹೌದು ಆಯಿತಾ. ಪ್ಲ್ಯಾನು ತೊಗೊಂಡಿಲ್ಲ. ಈಗ ಕಟ್ಟಬೇಕಾದ್ರೆ ನಾವು ವಿಚಾರಿಸ್ತು, ಪ್ಲ್ಯಾನು ತೊಗೊಂಡಿಲ್ಲ ಇವರು, ಪರ್ಮಿಷನ್ ತೊಗೊಂಡಿಲ್ಲ, ಹಾಗೆ ಕಟ್ತಿದ್ದಾರೆ. ನಾವೀಗ ಸಂಬಂಧಪಟ್ಟಂಗೆ ಡಿ ಒ ಅವ್ರಿಗೂ ವೆಂಕಟೇಶ್ ಅವ್ರ ಗಮನಕ್ಕೂ ತಂದಿದ್ದೀವಿ, ಎ ಸಿ ಅವ್ರ ಪ್ರತಿಭಾ ಅವ್ರ ಗಮನಕ್ಕೂ ತಂದಿದ್ದೀವಿ. ಆದರೂ ಅವ್ರು ಯಾವುದೂ ಕ್ರಮ ತಗೋತಿಲ್ಲ. ಈಗ ಸಂಬಂಧಪಟ್ಟಂಗೆ ನಾವು ಈಗ ಲೋಕಾಯುಕ್ತಕ್ಕೆ ಒಂದು ಅರ್ಜಿ ಬರಿತಾ ಇದೀವಿ ಸರ್. ಸರ್ ಈಗ ಮೇಲ್ಗಡೆ ಕಟ್ಟೋದ್ರಿಂದ ಗಾಳಿ ಬೆಳಕು, ಹಿಂದೆ ಮನೆಗೂ ಗಾಳಿ ಬೆಳಕು ಸಮಸ್ಯೆ ಆಗುತ್ತೆ.
ಗಾಳಿಗಳು.
ಆಮೇಲೆ ಸೆಕೆಂಡ್ ಫ್ಲೋರ್ಕಿಂತ ಮೇಲೆ ಹೋಗಂಗಿಲ್ಲ ಈ ಗಲ್ಲಿಲಿ, ಸೆಕೆಂಡ್ ಫ್ಲೋರ್ಕಿಂತ ಮೇಲೆ ಹೋಗ್ತಾ ಇದ್ದಾರೆ. ಅಮಲ್ಗಮೇಷನು ಆಗಿಲ್ಲ ಸರ್. ಅಮಲ್ಗಮೇಷನ್ ಆಗಬೇಕು, ಎರಡು ಸೈಡ್ ಒಗ್ಗೂಡಿಸ್ತಿದ್ದಾರೆ, ಅಮಲ್ಗಮೇಷನ್ ಆಗಿಲ್ಲ. ಅಮಲ್ಗಮೇಷನ್ ಮಾಡ್ಕೊಳ್ದಂಗೆ ಕಾನೂನು ಬಾಹಿರವಾಗಿ ಕಟ್ತಾ ಇದ್ದಾರೆ ಬಿಲ್ಡಿಂಗು. ಹಾಂ ಸರ್, ದೂರು ಕೊ ದೂರು ಕೊಟ್ಟಿದ್ದೀವಿ. ಒಂದು ದೂರು ಅಟೆಂಡ್ ಮಾಡೋದಿಲ್ಲ ಸರ್. ಒಂದೇ ಒಂದು ದೂರು. ಎ ಸಿ ಅವರು ಅಟೆಂಡ್ ಮಾಡಲ್ಲ, ಡಿ ಅವರು ಅಟೆಂಡ್ ಮಾಡಲ್ಲ.
ಯಾರು ನೀವು ಇಲ್ಲಿ ಬಂದಿಲ್ಲ ಸ್ಪಾಟ್ಗೆ ಅವರು?
ಡಿ ಒ ವೆಂಕಟೇಶ್ ಅಂತ ಸರ್. ಬಂದೇ ಇಲ್ಲ ಸರ್, ಅವ್ರು ಸ್ಪಾಟ್ಗೆ ಬಂದಿಲ್ಲ. ನಮ್ಮ ಫೋನು ಎತ್ತೋದಿಲ್ಲ, ಆಮೇಲೆ ಫೋನು ಎತ್ತೋದಿಲ್ಲ, ರೆಸ್ಪಾನ್ಸು ಮಾಡೋದಿಲ್ಲ, ಆಮೇಲೆ ನಮ್ಮ ಕರೆನೂ ಸ್ವೀಕರಿಸೋದಿಲ್ಲ. ಹೌದು ಸರ್, ಈಗ ಬೇರೆ ಕಡೆ ದಾಳಿ ಮಾಡೋ ಮಾಡೋ ಅಧಿಕಾರಿಗಳು ಇಲ್ಲೇ ಕೈ ಕಟ್ಕೊಂಡು ಕೊಡ್ತಿದ್ದಾರೆ. ಒಂದು ನೋಟಿಸಾರ ಕೊಡಬೇಕಲ್ಲ. ಈಗ ನಾವು ಆರ್ ಟಿ ಐಲೂ ತೊಗೊಂಡಿದ್ದೀವಿ, ಪರ್ಮಿಷನ್ ತೊಗೊಂಡಿದ್ದೀರಾ ಅಂತ. ಇಲ್ಲ, ನಾವು ನಾವು ಕೊಡೋ ನಾವು ಕೊಟ್ಟಿಲ್ಲ ಅಂತ ಕೊಟ್ಟಿದ್ದಾರೆ, ನಾವು ಕೊಟ್ಟಿಲ್ಲ ಅಂತ ಕೊಟ್ಟಿದ್ದಾರೆ ಅವರು ಪಾಲಿಕೆಯಿಂದ.
ಪಾಲಿಕೆಯಿಂದ.
ಪ್ಲಾನೇ ಕೊಟ್ಟಿಲ್ಲ ನಾವು ಅಂತ ಕೊಟ್ಟಿದ್ದಾರೆ.
ಕಾರ್ಪೊರೇಷನ್ ಅವ್ರಿಗೆ ಹೇಳ್ದು, ಡಿ ಒ ಹೇಳಿದ್ದೀವಿ, ಎ ಸಿಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ದೀವಿ. ಅವ್ರಿಗೆ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಸರ್, ಈಗ ನಾವು ಯಾವ್ದಾದ್ರು ಕಂಪ್ಲೇಂಟ್ ಕೊಟ್ಟರೆ ಒಂದು ಕಸ್ಟಮರ್ ಕೊಟ್ಟಂಗೆ ಆಗ್ಬಿಟ್ಟಿದೆ ಅವ್ರಿಗೆ. ಕಸ್ಟಮರ್ ಕೊಟ್ಟಂಗೆ. ಝೂನ್ ಸಿಕ್ಸ್ ಇದೆಯಲ್ಲ ಅದು ನಿಮಗೆ ಕಾಂಪ್ಲೆಕ್ಸ್ ಮಾಲ್ ಆಫ್ ಮೈಸೂರು ಥರ, ಅದು ಎಲ್ಲ ಥರ ಒಂದೊಂದು ಬಿಲ್ಡಿಂಗ್ಗೆ ಒಂದೊಂದು ಇದಕ್ಕೆ ಒಂದೊಂದು ಪ್ಯಾಕೇಜ್ ಮಾಡ್ಕೊಂಡಿದ್ದಾರೆ. ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಎಷ್ಟು ನೋಟಿಸ್ ಕೊಡ್ಬೋದು ಒಂದು ಬಿಲ್ಡಿಂಗ್ ಕಟ್ಟೋನ್ಗೆ? ಒಂದು, ಎರಡು, ಮೂರು, ನಾಲ್ಕು, ಐದು ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಏನು ಪ್ರಯೋಜನ? ನಾವು ಫೋರ್ ಫೋರ್ಸ್ ಕೊಟ್ಟಾಗ ನೋಟಿಸ್ ಕೊಡ್ತಾರೆ ಅಷ್ಟೇ. ಅಲ್ಲಿಂದ ಏನು ಬಂತು ರಿಪ್ಲೈ ಇಲ್ಲ. ಡೆಮಾಲಿಷನ್ಗೆ ಹೋಗ್ತೀವಿ ಅಂತಾರೆ, ಏನೂ ಹೋಗೋದಿಲ್ಲ. ನಾವು ಕೆಲವು ಏನು ನಮಗೆ ಸಮಸ್ಯೆ ಆಗುವಂಥ ಜನಗಳು ಸಮಸ್ಯೆ ಆಗುವಂಥದ್ದು ನಾವೇನು ಮಾಡ್ತೀವಿ, ಪಿ ಎ ಎಲ್ ಹಾಕಿ ನಾವು ಹೋರಾಡ್ತಾ ಇದ್ದೀವಿ. ಇವ್ರಿಗೆ ಅಂದರೆ ಇವ್ರಿಗೆ ಒಂದು ಕಂಪ್ಲೇಂಟ್ ಕೊಡ್ತು ಅಂದರೆ ಕಸ್ಟಮರ್ ಕೊಟ್ಟಂಗೆ ಅವ್ರಿಗೆ ದುಡ್ಡು ಕಾಸು ಅಷ್ಟೇ, ಇನ್ನೇನು ಆಗಲ್ಲ. ಅದೇ ಬಡವ ಮಿಡಲ್ ಕ್ಲಾಸ್ ರೋಡ್ ಈಚೆ ಒಂದು ಬಕೆಟ್ ತಂದು ಮಾಡಿ ಒಂದು ನಾಲ್ಕು ಇಟ್ಕೊಂಡ್ರೆ ಮುಗೀತು. ಫಿಲಾಮ್ ಟೈಪಲ್ಲಿ ಬರ್ತಾರೆ, ಅಭಯ ಗಿಭಯ ಎಲ್ಲ ತರಿಸಿ ಒಳ್ಳೆ ಫಿಲಾಮ್ ಟೈಪಲ್ಲಿ ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗ್ತಾರೆ. ಓಡಾಡೋಕೆ ತೊಂದರೆ ಆಗ್ತಾಯಿದೆ ನಮಗೆ. ಇದು ಗಲ್ಲಿಲಿ ಇಷ್ಟು ದೊಡ್ಡ ಮನೆ ಕಟ್ಕೊಂಡು ಎಷ್ಟು ಅಂಗಡಿಗಳು ಕೊಡ್ತಾರೆ, ಇವರೆಲ್ಲ ಪಾರ್ಕಿಂಗ್ ಎಲ್ಲಿ ನಿಲ್ಲಿಸ್ತಾರೆ, ಎಲ್ಲಿ ಪಾರ್ಕ್ ಮಾಡ್ತಾರೆ ಇವರು? ಇಲ್ಲಿ ಪಾರ್ಕ್ ಮಾಡೋಕ್ಕಾಗುತ್ತಾ ಸ್ಕೂಟ್ರು? ಒಂದು ಸ್ಕೂಟ್ರ್ ಪಾರ್ಕ್ ಮಾಡಿ ಇನ್ನೊಂದು ಸ್ಕೂಟ್ರ್ ಹೋಗೋಕ್ಕಾಗಲ್ಲ. ಈ ಅಂಗಡಿಗೆ ಏನು ಬರುತ್ತೆ, ಎಲ್ಲ ಐಟಮ್ಗಳು ಹೆಂಗೆ ಬರುತ್ತೆ? ದೊಡ್ಡ ದೊಡ್ಡ ವೆಹಿಕಲಲ್ಲಿ ಬರುತ್ತೆ. ಅವರೆಲ್ಲ ಎಲ್ಲಿ ಬರ್ತಾರೆ ವೆಹಿಕಲ್ಗಳು? ಬೆಳಗ್ಗೆ ಸ್ಕೂಲ್ ಇದೆ ಇಲ್ಲಿ, ಸ್ಕೂಲ್ಗೆ ಹೋಗಿ ತೊಂದರೆ ಆಗುತ್ತೆ ನಮಗೆ. ಇಲ್ಲಿ ವೆಹಿಕಲ್ ನಿಲ್ಸ್ಕೊಟ್ರೆ ತಿರ್ಗಿ ಅಲ್ಲಿಂದ ಬಳಸ್ಕೊಬರ್ಬೇಕು ನಾವು. ಇಲ್ಲ ಅನುಮತಿನೇ ಪ್ಲ್ಯಾನೇ ಇಲ್ಲ ಅವ್ರಿಗೆ, ಪರ್ಮಿಷನ್ ತೊಗೊಂಡಿಲ್ಲ.
ಬಿಲ್ಡಿಂಗ್ ಕಟ್ತಿದ್ದಾರೆ ಮೂರನೇ ಫ್ಲೋರು.
ಅದನ್ನ ಹೇಳಿ ಆರ್ ಟಿ ಎಲ್ಲೂ ಕೂಡ ತೆಗ್ದೀವಿ ನಾವು, ಅದು ಕೊಟ್ಟಿದ್ದಾರೆ.
ಏನಿದೆ ಸರ್?
ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತಲೇ ಹೇಳಿದ್ದಾರೆ. ಕಾರ್ಪೊರೇಷನ್ ಯಾವುದೇ ಥರ ನಾವು ಪರ್ಮಿಷನ್ ಕೊಟ್ಟಿಲ್ಲ, ಪ್ಲ್ಯಾನ್ ತೊಗೊಂಡಿಲ್ಲ, ಏನಿಲ್ಲ ಅಂತಲೂ ಹೇಳಿದ್ದಾರೆ.
ಓಕೆ ಸರ್, ವೇಟ್ ವೇಟ್ ವೇಟ್, ಇದೇನಾ?
ಹೌದು
ಓ, ಕಂಡು ಬಂದಿಲ್ಲ ಅಂತ ಹೇಳಿದ್ರು.
ಹೌದು, ಕಂಡು ಬಂದಿಲ್ಲ. ನಾವು ನಾವು ಮೌಖಿಕವಾಗಲ್ದೆ ಲಿಖಿತವಾಗೂ ಕೂಡ ಕೊಟ್ಟಿದ್ದೀವಿ ಅವ್ರಿಗೆ ದೂರು.
ತಡಿ ಇರಿ ಇರಿ, ವೇಟ್ ವೇಟ್, ಇದು ತಗೊಳ್ಳಿ. ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದನೇ ತಿಂಗಳೇ ಕೊಟ್ಬಿಟ್ಟಿದ್ದಾರೆ.
ಹೌದು ಹೌದು ಕೊಟ್ಟಿದ್ವಿ.
ಈಗ ಯಾವ ತಿಂಗಳು ಈಗ?
ಇದು ಒಂದು ಏಳನೇ ತಿಂಗಳು ಬರುತ್ತೆ. ಇವ್ರಿಗೆ ಕಾಣಲ್ಲ ಅಂದರೆ ಇಲ್ಲಿ ಬಂದರೆ ಏನು ಚಿಕ್ಕ ಮಗಳು ಕೇಳಿದ್ರು ಹೇಳ್ದಿಲ್ಲ, ನೋಡ್ರಿ ಕಾಣ್ತಾ ಇದೆ ನೀಟಾಗಿ. ಅದೇನು ಚಿಕ್ಕ ಮನೆ ಕಟ್ತಾವನ ಕಟ್ತಾವನ ನೂರು ಬೈ ನೂರೈವತ್ತೈದು ನನ್ನ ಪ್ರಕಾರ ಕಟ್ತಾ ಇದ್ದಾರೆ. ಅಲ್ಗ ಅಮಾಲ್ಗಮೇಷನ್ ಆಗಿಲ್ಲ, ಎರಡು ಸೈಡ್ ತೊಗೊಂಡು ಕಟ್ಟಿರೋಂಥದ್ದು ಇದು. ಅಮಾಲ್ಗಮೇಷನ್ ಇಲ್ಲ ಇದಕ್ಕೆ. ಬೇರೆ ಒಂದು ನಾಲ್ಕು ಇಟ್ಟಿಗೆ ಮನೆ ಮನೆ ಮಾಡಿಬಿಟ್ರೆ, ಬಡವರು ಮಾಡಿಬಿಟ್ರೆ ಅಭಯ ಗಿಭಯ ಎಲ್ಲ ತಂದು ಒಂದೇ ಸೈಡ್ ಮಾಡಿ ಪಾಪ ಅವ್ನು ನೋಟಿಸ್ ಕೊಟ್ಟು ಇನ್ನು ಮುಗೀತು.
ಬಡವರು.
ಅವ್ನು ಏನೋ ಆ ಥರ ಯೋಚನೆ ಮಾಡಬಾರ್ದು, ಕಲ್ಪನೆ ಮಾಡಬಾರ್ದು. ಅವನು ಏನು ಬೇಕಾದ್ರೆ ಮಾಡ್ಬೋದು.
ಓಕೆ, ಇಲ್ಲಿ
ಅವನು ಬೇಕಾದ್ರೆ ನಾಲ್ಕು ರೋಡ್ ಕಾಂಪ್ಲೆಕ್ಸ್ ನಾಲ್ಕು ಪಿಲ್ಲರ್ ಹಾಕೊಂಡು ಮೇಲೆ ಓಡಾಡಿ, ಕೆಳಗಡೆ ಗಾಡಿ ಓಡಾಡ್ತವೆ, ಮೇಲೆ ಮನೆ ಕಟ್ಕೊಳ್ಳಿ ಅಂತಾರೆ. ದುಡ್ಡು ಈಗ ಕರೆಕ್ಟಾಗಿ ಅವನು ಕರೆಕ್ಟಾಗಿದೆ. ಅಧಿಕಾರಿಗಳು ಬಂದು ಕೇಳ್ಬೋದಲ್ಲ, ಅವ್ರಿಗೆ ಬರೋದೇ ಇಲ್ಲ ಇಲ್ಲಿಗೆ.
ಏನು ಒತ್ತಾಯ ಮಾಡ್ತೀರಿ? ಏನು ನಿಮ್ಮ ಕೊನೆ ಹೋರಾಟ ಹೇಗಿರುತ್ತೆ ನಿಲ್ಲಿಲ್ಲ ಅಂದರೆ?
ಕೆಲಸ ನಿಲ್ಬೇಕಿದು. ಇಲ್ಲಿಲ್ಲ ಅಂತ ಮುಂದೆ ಹೋಗ್ತೀವಿ, ನೆಕ್ಸ್ಟ್ ಸ್ಟೆಪ್ ಹೋಗ್ತೀವಿ ನಾವು, ಲೋಕಾಯುಕ್ತ ಹೋಗ್ತೀವಿ.
ಏನು ಹೋಗ್ತೀರಿ?
ಅಲ್ಲಿ ಸಿ ಎಸ್ ಕೂಡ ಲೆಟರ್ ಬರೀತೀವಿ ನಾವು, ಸುಮ್ಮನೆ ಬಿಡಲ್ಲ ಇದನ್ನು. ಯಾಕಂದರೆ ಇವ್ರು ಬಡವರು ಬಿಡಲ್ಲ, ಅವರು ದುಡ್ಡು ಕಾಸು ಬಿಡ್ತಾರೆ ಅಂದರೆ ಬಡವ ಬಡವನಾಗೆ ಇರ್ತಾನೆ. ಸರ್, ಎಮ್ ಎಲ್ ಅವ್ರ ಗಮನಕ್ಕೆ ತರ್ತೀವಿ ಈಗ. ಅವ್ರಿಗೂ ಹೇಳಿದ್ದೀವಿ ಒಂದು ಸತಿ ಮೌಖಿಕವಾಗಿ ಹೇಳಿದ್ವಿ, ಎಮ್ ಎಲ್ ಹರೀಶ್ ಹೇಳಿದ್ದೀವಿ. ಸತಿ ಗಮನಕ್ಕೆ ತರ್ತೀವಿ ನಾವು. ಒತ್ತಾಯ ನಾವೆಲ್ಲ ವಾರ್ಡ್ನವರೆಲ್ಲ ಹೋಗಿ ಒತ್ತಾಯ ಮಾಡಿ ಹೇಳ್ತೀವಿ. ಜೂನ್ ಸಿಕ್ಸಲ್ಲಿ ಎಸ್ಪೆಷಲಿ ಜೂನ್ ಸಿಕ್ಸು ಹಾಂ ಅವ್ರು ಆಡಿದ್ದೆ ಆಟ ಸರ್. ಮೋರಿ ಕ್ಲೀನ್ ಮಾಡೋಕ್ಕೆ ಹೇಳಿ ಫೋನ್ ಎತ್ತೋದಿಲ್ಲ, ಬರೋದಿಲ್ಲ, ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ತಾರೆ.
ಎಲೆಕ್ಷನ್ ಆಗ್ಬೇಕಾ ಪಾಲಿಕೆಗೆ?
ಖಂಡಿತ ಆಗಬೇಕು. ಇಲ್ಲಿ ನಾವು ಯಾರು ಕೆಲಸ ಆಗ್ತಾಯಿಲ್ಲ, ಕಸದವರು ಪಾಪ ಅವ್ರೇನು ಮಾಡ್ತಾರೆ, ಅವ್ರು ಗೈಡ್ ಮಾಡೋರು ಯಾರು ಸರ್ ನಮಗೆ? ಕಸದವ್ರಿಗೆ ನಾವು ಅಟ್ಲೀಸ್ಟ್ ನಮ್ಮ ಕಾರ್ಪೊರೇಟರ್ ಕಾರ್ಪೊರೇಟರ್ಗಳು ಕಾರ್ಪೊರೇಟರ್ ಅಲ್ಲಿ ಹೇಳ್ತಾನೆ. ಈಗ ನಾವು ಹೇಳೋಕ್ಕಾಗತ್ತೆ, ನಮ್ಮ ಮಾತು ಕೇಳಲ್ಲ ಅಧಿಕಾರಿಗಳು.
ಇದೇನಾಗಿದೆ ಅಂದರೆ, ಇದು ಪ್ಲ್ಯಾನ್ ಇಲ್ಲದೆ ಕಟ್ಟೋದ್ರಿಂದ ಈ ಕಾರ್ಪೊರೇಷನ್ಗೆ ರೆವಿನ್ಯೂ ಬರಲ್ಲ ಒಂದು, ಇದು ಪಾಲಿಕೆಗೂ ಏನು ಇನ್ಕಮ್ ಆಗಲ್ಲ. ಅದರಿಂದ ಇವರು ಪಾಲಿಕೆಗೂ ಲಾಸ್ ಆಗುತ್ತೆ. ಇವ್ರು ಹೆಂಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ದುಡ್ಡು ಕೊಟ್ಟರೆ ನೀವು ಬಿಲ್ಡಿಂಗ್ ಬೇಕಾದ್ರೆ ಇನ್ನೊಂದು ಬಿಲ್ಡಿಂಗ್ ಕಟ್ಕೊಳ್ಳಿ, ಬೇಕಾದ್ರೆ ಗೌರ್ಮೆಂಟ್ ಜಾಗದಲ್ಲಿ ಕಟ್ಕೊಳ್ಳಿ, ದುಡ್ಡಿದೆ ದುನಿಯಾ ಅಂತ ತೋರಿಸ್ತಾವ್ರೆ ಪಾಲಿಕೆದು ಪಾಲಿಕೆದವರು. ಡಿ ಒ ಡಿ ಒ ಆಗಲಿ, ಎ ಸಿ ಆಗಲಿ, ಯಾರು ಆಗಲಿ, ಡಿ ಒ ವೆಂಕಟೇಶು ಅವರಂತೂ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಆಫೀಸಲ್ಲೂ ಸಿಗಲ್ಲ.
ಯಾರು ಅಧಿಕಾರಿ ಇಲ್ಲಿ? ಯಾರು ಬೇವು
ಕೇಳಿದ್ರೆ ಸ್ಪಾಟ್ ಬಂದಿದ್ದೀನಿ, ಇನ್ಸ್ಪೆಕ್ಷನ್ ಮಾಡಿದ್ದೀನಿ ಅಂತಾರೆ. ಇಲ್ಲಿ ಸ್ಪಾಟಲ್ಲೂ ಬಂದಿರಲ್ಲ, ಸ್ಪಾಟಲ್ಲೂ ಬಂದಿರಲ್ಲ, ಸುಮ್ಮನೆ ಹಿಂಗೆ. ಅದೇ ಬಡವ್ರು ಏನಾದ್ರು ಕಟ್ಟಿದ್ರೆ ಇವರು ಬಂದು ಅವ್ರ ಮನೆ ಮುಂದೆ ಇದು ಮಾಡ್ಕೋತಾರೆ ಹೊರತು ಇಂಥ ಶ್ರೀಮಂತರಿಗೆ ಇವರು ಸರ್ ಹೋರಾಟ ಮಾಡಿದ್ರೆ ಇವರು ಏನು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಅಧಿಕಾರಿಗಳು ಮಧ್ಯವರ್ತಿ ಥರ ಮಧ್ಯವರ್ತಿ ಥರ ಇದು ಮಾಡ್ತಾವ್ರೆ. ಇವರೇನೇ ಬೇಕಾದ್ರೆ ಬನ್ನಿ ಸರ್, ಅದೇನು ಡೀಲಿಂಗ್ ಐತೆ ಡೀಲಿಂಗ್ ಮಾಡಿಸ್ತೀನಿ ಅಂತಾರೆ ಅಧಿಕಾರಿಗಳೇ, ಡಿ ಒಗಳು. ಏನೈತೆ ಅದೇನು ಈಸ್ಕೊಂಬಿಡಿ ಸರ್, ಯಾಕೆ ಹೋಯ್ತೀರಾ ಬಿಲ್ಡಿಂಗ್ಗೆ ಅಂತಾರೆ. ಆ ಮೀಡಿಯೇಟ್ರು ಮಧ್ಯವರ್ತಿ ಥರ ವರ್ತನೆ ಮಾಡ್ತಾ ಇದ್ದಾರೆ ಪಾಲಿಕೆಗಳು. ಎಷ್ಟು ಮಾಡ್ಬೋದು ಸರ್ ಈ ಥರ? ಇದು ಒಂದು ಎಕ್ಸಾಂಪಲ್ಲು. ನೀವು ನಮ್ಮ ಜೊತೆ ಬಂದು ಅರಸು ರೋಡಲ್ಲಿ ಎಷ್ಟೆಷ್ಟು ನಡೀತಾ ಇದೆ, ಈಗ ಅರಸು ರೋಡಲ್ಲಿ ರಿನೋವೇಟ್ ಮಾಡ್ತಾವ್ರೆ, ಕೇಳಿ ಪರ್ಮಿಷನ್ ಇದೆಯಾ ಅಂತ ನೀವೇ ಹೋಗಿ ಕೇಳಿ ಸರ್. ಕಾಮನ್ ಆಗಿ ಎಲ್ಲಿ ಇಲ್ಲ ಪರ್ಮಿಷನ್ನು. ಕೆಲಸ ಹೆಂಗೆ ಮಾಡ್ತಾ ಇದ್ದಾರೆ? ಅದೇ ಬಡವ ಕಟ್ಟುತ್ತಿದ್ರೆ ಓಡ್ ಬರ್ತಾರೆ, ಹೆಂಗೆ ಬರ್ತಾರೆ ಓಡಿ?
ಇದು ಮಾನವೀಯ ಸಂದೇಶದ ಜನವಾಹಿನಿ.